Kicchasudeep Max big update ಸದ್ಯದಲ್ಲೇ ಬರಲಿದೆ. ಕಿಚ್ಚ ಫ್ಯಾನ್ಸ್ ಮಾಡಿರುವಂತಹ ನೆಗೆಟಿವ್ ಟ್ರೆಂಡ್ಗೆ ಎಚ್ಚೆತ್ತು ಕಲೈಪುಲಿ ತನು max ರಿಲೀಸ್ ಬಗ್ಗೆ ಮಾಹಿತಿ ಕೊಡಲಿದ್ದಾರೆ. ಹಾಗಾಗಿ ಆ ಒಂದು ಅಪ್ಡೇಟ್ಸ್ನ ಇನ್ನಷ್ಟು ದೊಡ್ಡದಾಗಿ ಟ್ರೆಂಡ್ ಮಾಡಿ ಅಂತ ಹೇಳ್ತಾ, ಜೊತೆಗೆ CCL 11ನೇ ಸೀಸನ್ ಬಗ್ಗೆ ಕೂಡ ಅಪ್ಡೇಟ್ಸ್ ಬರುತ್ತೆ. ಒಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರು ವರ್ಷ ಪೂರ್ತಿ ಸಿಕ್ಕಾಪಟ್ಟೆ ಬ್ಯುಸಿ ಇರುವಂತಹ ನಟ ಅಂತಾನೆ ಹೇಳ್ಬೋದು. ಮತ್ತೊಂದು ಬಿಗ್ ಸುದ್ದಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಿದೆ. ಒಂದಾನೊಂದು ಕಾಲದಲ್ಲಿ ಚಾಲ್ತಿಯಲ್ಲಿದ್ದಂತಹ ಸುದ್ದಿ ಈಗ ಮತ್ತೆ ಬರ್ತಿದೆ. ಈ ಸುದ್ದಿ ನಿಜ ಆಗುತ್ತಾ, ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಕೂಡ ಇದೆ. S, D boss Darshan, real star Upendra ಈ ಇಬ್ಬರ ಕಾಂಬಿನೇಷನ್ ಸಿನಿಮಾ ಕಪಾಲಿ. ದರ್ಶನ್ ನಟನೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕತೆ, ಚಿತ್ರಕಥೆ ಹಾಗೂ ನಿರ್ದೇಶನ. ಈ ಕಪಾಲಿ ಚಿತ್ರ ಸದ್ಯದಲ್ಲೇ ಶುರುವಾಗಲಿದೆ ಅಂತೆ. ದರ್ಶನ್ ಡೆವಿಲ್ ಶೂಟಿಂಗ್ ಮುಗಿದ ಬಳಿಕ ಕಪಾಲಿ ಸೆಟ್ಟೇರುವ ಸಾಧ್ಯತೆ ಇದೆ ಅಂತ ಸದ್ಯದ ಟಾಕ್. ಏನಿದ್ರೂ ದರ್ಶನ್ ಕೇಸ್ ವಿಚಾರದಲ್ಲಿ ಹೊರಗೆ ಬರಬೇಕಾಗತ್ತೆ. ಆನಂತರವಷ್ಟೇ ಈ ಎಲ್ಲ ಸಿನಿಮಾಗಳ ಬಗ್ಗೆ ಮಾತಾಡಬಹುದು.